ಇವ್ರದ್ದೇ ಒಂಥರ ಸಿಗ್ನೇಚರ್ ಫುಡ್ ಅಂತ ಹೇಳ್ಬೋದು. ಇಡ್ಲಿ ಹೇಳಿದ್ರು ಅವರು, ನಮ್ಮಲ್ಲಿ ಇಡ್ಲಿ ಫೇಮಸ್ ಅಂತ. ಹಾಯ್, ಹೆಲೋ, ನಮಸ್ಕಾರ ನಿಮ್ಗೆಲ್ರಿಗೂ ನಮ್ಮ ಫುಡ್ ಡೈರೀಸ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವಿವತ್ತು ವಿಸಿಟ್ ಮಾಡಿದ್ದೀವಿ ನಮ್ಮ ಹೆಮ್ಮೆಯ Mysuru ಇನ ಮಂಡಿ ಮೊಹಲ್ಲಾಗೆ. ಮಂಡಿ ಮೊಹಲ್ಲಾದಲ್ಲಿ K T Street ಇದೆ, ನಿಮ್ಗೆಲ್ರಿಗೂ ಗೊತ್ತು K T Street ತುಂಬ ಫೇಮಸ್ಸು. ಕಾಳಮ್ಮಗುಡಿ ಟೆಂಪಲ್ ರೋಡು, ಕಾಳಮ್ಮಗುಡಿ ಟೆಂಪಲ್ ರೋಡ್ ಪಕ್ಕದಲ್ಲಿ ಒಂದು ಹಿಡನ್ ಜೆಮ್ ಅಂತಲೇ ಹೇಳ್ಬೋದು. ಹಿಡನ್ ಜೆಮ್ ಅಂತಂತಂದರೆ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ, ಬಟ್ ರೆಗ್ಯುಲರಾಗಿ ಬರ್ತಾ ಇರ್ತಾರೆ. Sri Chamundeshwari Tiffany's ಅಂದ್ಬಿಟ್ಟು ಇಲ್ಲಿ ಒಂದು ಹೋಟೆಲ್ ನಡೆಸ್ತಾ ಇದ್ದಾರೆ. ಈ ಹೋಟೆಲ್ ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದಾರೆ, ಇಲ್ಲಿ ಏನೇನು ಸಿಗುತ್ತೆ, ಈ ಹೋಟೆಲ್ ಏನಕ್ಕೆ ಫೇಮಸ್ಸು, ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ಹೇಳಿ ಸರ್.
ಸರ್ ನಿಮ್ಮ ಹೆಸರು?
ಮಹಾದೇವ್ ಅಂತ ಸರ್.
ಮಾದೇವ್ ಅವರೇ, ನಿಮ್ಮ Sri Chamundeshwari Tiffany's ಹೋಟೆಲ್ ಎಷ್ಟು ವರ್ಷ ಆಯಿತು ಓಪನ್ ಆಗಿ?
ಹೇಳಿ ಸರ್. ಹ್ಞೂ, ಏಳು ವರ್ಷ ಆಯಿತು ಸರ್.
ಏಳು ವರ್ಷ ಇದೇ ಜಾಗ.
ಏಳು ವರ್ಷ ಇದೇ ಹೋಟ್ಲು ಸರ್.
ಓಕೆ, ನಿಮ್ಮಲ್ಲಿ ಏನು ಸ್ಪೆಷಲ್ಲು ಮತ್ತು ಇಷ್ಟೊಂದು ಕ್ರೌಡ್ ಇದೆಯಲ್ಲ, ಏನು ಅದ್ರದ್ದು ಇದು ಅಂತ?
ಹ್ಞೂ ಸರ್, ನಮ್ಮದು ಇಡ್ಲಿ ಬಾತು ತುಪ್ಪ, ಇಡ್ಲಿ ವಡೆ ತುಪ್ಪ, ಬಾತು, ಪೂರಿ, ಖಾರ ಬಾತು, ಕೇಸರಿ ಬಾತು
ಪ್ರತಿದಿನ ಇರುತ್ತಾ?
ಪ್ರತಿದಿನ ಇರುತ್ತೆ ಸರ್.
ಓಕೆ, ಟೈಮಿಂಗ್ಸು?
ಟೈಮಿಂಗ್ಸ್ ಬೆಳಿಗ್ಗೆ ಏಳುವರೆಗೆ ಓಪನ್ ಸರ್, ಹನ್ನೆರಡು ಗಂಟೆ ಕ್ಲೋಸು ಸರ್.
ಮಧ್ಯಾಹ್ನ ಊಟ ಮತ್ತು ರಾತ್ರಿದು ಟಿಫಾನಿಸ್ ಇಲ್ಲ, ಬೆಳಗ್ಗೆ ಮಾತ್ರ.
ಟಿಫನ್ ಏನಿಲ್ಲ ಸರ್, ಬೆಳಿಗ್ಗೆ ಮಾತ್ರ ಸರ್.
ಯಾವತ್ತು ವಾರದಲ್ಲಿ ರಜಾ ಇರುತ್ತೆ?
ರಜಾ ಯಾವತ್ತೂ ಇಲ್ಲ ಸರ್, ಯಾವತ್ತೂ ರಜೆ ಇಲ್ಲ ಸರ್.
ಯಾವತ್ತು ರಜಾ? ಸರ್ ಪ್ರೈಸ್ ಬಂದು ಎಷ್ಟು ಚಾರ್ಜ್ ಮಾಡ್ತೀರಾ?
ಸರ್, ಒಂದು ಬಾತು ಫಾರ್ಟಿ ರುಪೀಸ್ ಮಾಡ್ತೀನಿ ಸರ್. ಇಡ್ಲಿ ವಡೆ ತುಪ್ಪ ಐವತ್ತು ರೂಪಾಯಿ, ಎರಡು ಪೂರಿ ಮೂವತ್ತು ರೂಪಾಯಿ, ಒಂದು ವಡೆ ಹತ್ತು ರೂಪಾಯಿ.
ಈ ಉಪ್ಪಿಟ್ಟು ಕೇಸರಿ
ಉಪ್ಪಿಟ್ಟು ಕೇಸರಿ ಬಾತ್ ಅರವತ್ತು ರೂಪಾಯಿ, ಉಪ್ಪಿಟ್ಟು ಮೂವತ್ತು ರೂಪಾಯಿ, ಕೇಸರಿ ಬಾತ್ ಮೂವತ್ತು ರೂಪಾಯಿ.
ಓಕೆ ಓಕೆ ಸರ್, ನಿಮ್ಮ ಹೋಟ್ಲದ್ದು ಕ್ರೌಡ್ ನೋಡಿದ್ರೆ ಸಖತ್ತು ಖುಷಿ ಆಯಿತು, ಇಷ್ಟೊಂದು ಕ್ರೌಡ್ ಬರ್ತಾ ಇದೆ ಅಂತ. ಮತ್ತು ಏನಾದರೂ ಸೀಕ್ರೆಟು ಇಷ್ಟೊಂದು ಜನ ಇದ್ದಾರಲ್ಲ?
ಈ ಸೀಕ್ರೆಟ್ ಅಂದ್ರೆ ನಾವು ತುಂಬ ಟೇಸ್ಟ್ ಚೆನ್ನಾಗಿ ಮಾಡ್ತೀವಿ. ನಾಟಿ ಸ್ಟೈಲು ಮನೆ ಊಟದಂಗೆ ಮಾಡ್ತೀವಿ ನಾವು. ಯಾವುದೂ ಕೆಮಿಕಲ್ ಬಳಸಲ್ಲ ನಾವು. ನೀಟಾಗಿ ಮಾಡಿ ನೀಟಾಗಿ ಕೊಡ್ತೀವಿ. ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ನಾವು ಕ್ವಾಲಿಟಿ ಸೂಪರಾಗಿ ಕೊಡ್ತೀವಿ. ಅದಕ್ಕೆ ನಮ್ಮ ಕಸ್ಟಮರಲ್ಲಿ ಒಂದು ಹತ್ತು ವರ್ಷ ಇಪ್ಪತ್ತೈದು ವರ್ಷ ನನ್ನ ಹುಡುಕೊಂಡು ಬರ್ತಾರೆ ಸರ್.
ಈಗ ನಾನು ತೊಗೊಂಡಿದ್ದೀನಿ ಇಡ್ಲಿ, ಉದ್ದಿನವಡೆ, ಮತ್ತು ಇದಕ್ಕೆ ಕಾಂಬಿನೇಷನ್ ಆಗಿ ವೆಜಿಟೇಬಲ್ ಕುರ್ಮಾ ಕೊಟ್ಟಿದ್ದಾರೆ, ಮತ್ತು ಕೆಂಪು ಚಟ್ನಿ ಕೊಟ್ಟಿದ್ದಾರೆ. ಅಡಿಷನಲ್ ಆಗಿ ನಿಮಗೆ ತುಪ್ಪ ಬೇಕು ಅಂತಂದರೆ ತುಪ್ಪ ಹಾಕ್ಕೊಡ್ತಾರೆ, ಅದಕ್ಕೊಂದು ಅಡಿಷನಲ್ ಚಾರ್ಜ್ ಮಾಡ್ತಾರೆ ಟೆನ್ ರುಪೀಸ್ ಏನೋ. ನಾನು ತುಪ್ಪ ಹಾಕ್ಸ್ಕೊಂಡಿದ್ದೆ, ಟೇಸ್ಟು ಹೇಗಿದೆ ನೋಡೋಣ ಅಂತ. ತುಂಬ ಸ್ಮೂತಾಗಿರೋದ್ರಿಂದ ಈಸಿಯಾಗಿ ಬ್ರೇಕ್ ಆಗ್ತಾಯಿದೆ, ಬಾಯಿಗೆ ಹಾಕಿದ್ರೆ ಕರ್ಗೋಗ್ತಾ ಇದೆ. ಚಟ್ನಿ ಜೊತೆ ಆಯಿತು, ಕುರ್ಮಾ ಜೊತೆ ತಿನ್ನೋಣ. ವೆಜಿಟೇಬಲ್ ಕುರ್ಮಾ ಆಲ್ಮೋಸ್ಟ್ ಎಲ್ಲ ವೆಜಿಟೇಬಲ್ಸ್ ಹಾಕಿದ್ದಾರೆ, ಘಮ್ ಅಂತ ಇದೆ ಕುರ್ಮಾ. ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು, ಸಕ್ಕತ್ತಾಗಿದೆ. ಆ ತುಪ್ಪದ್ದು ಸ್ಮೆಲ್ಲು ಹಂಗೆ ಪರಿಮಳ ಘಮ್ ಅಂತ ಇದೆ. ಒಂದು ಒಳ್ಳೆ ತುಪ್ಪ ಹಾಕಿದ್ದಾರೆ, ಒಂದೊಂದು ಬೈಟು ಎಂಜಾಯ್ ಮಾಡ್ಕೊಂಡು ತಿನ್ಬೋದು, ಅಷ್ಟು ಸಕ್ಕತ್ತಾಗಿದೆ. ಉದ್ದಿನವಡೆ ತಿನ್ನೋಣ ಈಗ. ಸಕ್ಕತ್ತಾಗಿ ಬ್ರೇಕ್ ಆಗ್ತಾಯಿದೆ, ಕ್ರಿಸ್ಪಿ ಇದೆ. ಚಟ್ನಿ ಜೊತೆ ಟ್ರೈ ಮಾಡೋಣ. ನನ್ನ ಫೇವ್ರೇಟ್ ಉದ್ದಿನವಡೆ. ನಾನೇನು ಎಷ್ಟು ಎಕ್ಸ್ಪೆಕ್ಟ್ ಮಾಡಿದೆ ಅದೇ ಟೇಸ್ಟ್ ಇದೆ.
ಎರಡು ವರ್ಷ ಬರ್ತೀನಿ ಸರ್.
ಓಕೆ,
ಸರ್ ಇಲ್ಲಿ ಫೇಮಸ್ ಅಂದರೆ ಇಡ್ಲಿ, ತುಪ್ಪ, ಬಾತು, ಪೂರಿ ಸೂಪರ್. ಅದಕ್ಕೆ ಸರ್ ವಾರದಲ್ಲಿ ಐದು ದಿನ ಬರ್ತೀವಿ ಸರ್.
ವಾರದಲ್ಲಿ ಐದು ದಿನ.
ಎಸ್.
ನಿಮಗೆ ಒಂದು ವಿಚಾರ ಹೇಳಿರಲಿಲ್ಲ ನಾನು, ಒಂದಿನ ಬಂದು ಟೇಸ್ಟ್ ನೋಡಿ, ಟೇಸ್ಟ್ ಹೇಗಿದೆ, ಚೆನ್ನಾಗಿದೆಯಾ ಅಂತ ತಿಂದು ನೋಡ್ಬಿಟ್ಟು ಇವತ್ತು ವಿಡಿಯೋ ಮಾಡ್ತಾ ಇರೋದು. ಯಾಕೆಂದರೆ ನಮ್ಮ ವ್ಯೂವರ್ಸ್ಗೆ ಆದಷ್ಟು ಒಂದು ಒಳ್ಳೆ ಹೋಟೆಲ್ನ ಇಂಟ್ರೊಡ್ಯೂಸ್ ಮಾಡಿಸೋಣ, ಪರಿಚಯ ಪರಿಚಯ ಮಾಡ್ಕೊಳ್ಳೋಣ. ಅವರು ಬಂದು ತಿಂದರೆ ಖುಷಿ ಆಗಬೇಕು, ಒಂದು ಒಳ್ಳೆ ಹೋಟ್ಲು ರಿವ್ಯೂ ಮಾಡಿದ್ದಾರೆ ಅಂತ ಅನ್ಕೋಬೇಕು. ಅದರಿಂದ ಆದಷ್ಟು ತುಂಬ ಸೆಲೆಕ್ಟೆಡ್ಡು ಚೆನ್ನಾಗಿರೋಂಥ ಹೋಟೆಲ್ನ ಹುಡುಕಿ ನಿಮಗೆ ಪರಿಚಯಿಸ್ತೀವಿ. ನೀವು ಬನ್ನಿ, ಟೇಸ್ಟ್ ನೋಡಿ, ನಿಮ್ಮ ಕಾಮೆಂಟ್ಸ್ಗಳನ್ನ ತಿಳಿಸಿ. ಹಾರ್ಟ್ ಆಫ್ the city Mysuru ಲ್ಲಿ K T street ಅಂತ ಏನು ಹೇಳ್ತೀವಿ, ಆ ಟೆಂಪಲ್ ಪಕ್ಕದಲ್ಲ ಪಕ್ಕದ್ದೇನೆ Sri Chamundeshwari Tiffany's ಇರೋದು. ಆ್ಯಕ್ಚುಲಿ ಇಲ್ಲಿರೋ ಕ್ರೌಡಿಂದ ನಾವು ಒಳಗಡೆ ನಾವು ರಿವ್ಯೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದು ರಿವ್ಯೂ ಮಾಡ್ತಾಯಿದ್ದೀವಿ. ಸಖತ್ ನಾಯ್ಸು, ಸಖತ್ತು ಜನ ಜಾತ್ರೆ, ಬೇಕಾದರೆ ನೋಡಿ ನೀವೇ. ಇಲ್ಲಿ ವಿಶೇಷತೆ ಏನು ಅಂತಂದರೆ ಪಾರ್ಸಲ್ಗಳು ಬಾಕ್ಸ್ ಬಾಕ್ಸೇ ಪಾರ್ಸಲ್ ಬ್ಯಾಗಲ್ಲಿ ತರ್ತಾರೆ, ತಗೊಂಡೋಗ್ತಾರೆ. ಇಲ್ಲಿ ಸೆಲ್ಫ್ ಸರ್ವಿಸು, ಆರಾಮಾಗಿ ನಿಂತ್ಕೊಂಡು ತಿನ್ಬೋದು, ಚೇರ್ ಇಲ್ಲ. ಸೆಲ್ಫ್ ಸರ್ವಿಸ್ ಇರೋದ್ರಿಂದ ಅಲ್ಲೇ ಟೇಬಲ್ ಇರುತ್ತೆ, ಊಟ ತಿಂಡಿ ತಿನ್ಬೋದು. ಇವ್ರದ್ದೇ ಒಂಥರ ಸಿಗ್ನೇಚರ್ ಫುಡ್ ಅಂತ ಹೇಳ್ಬೋದು. ಇಡ್ಲಿ ಹೇಳಿದ್ರು ಅವರು, ನಮ್ಮಲ್ಲಿ ಇಡ್ಲಿ ಫೇಮಸ್ ಅಂತ. ಸಖತ್ತು ಮೂವಿಂಗ್ ಇರೋದು ಇಡ್ಲಿ. ಅಲ್ಲೇ ತೆಗಿತಾ ಇರ್ತಾರೆ, ಅಲ್ಲೇ ಸರ್ವಿಸ್ ಕೊಡ್ತಾ ಇರ್ತಾರೆ. ಮತ್ತು ಇಡ್ಲಿ ಸ್ಮೂತ್ ಆ್ಯಂಡ್ ಸಾಫ್ಟ್ ಅಂತ ಏನು ಹೇಳ್ತೀವಿ ಹಾಗೇ ಇದೆ ಅದು. ಈಗ ನಾನು ತೊಗೊಂಡಿದ್ದೀನಿ ವೆಜಿಟೇಬಲ್ ಪಲಾವು, ಉದ್ದಿನವಡೆ, ಮಸಾಲೆ ವಡೆ. My favourite ಉದ್ದಿನವಡೆ ಬಿಡಲಿಲ್ಲ, ತಗೊಬಂದೆ. ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಬಾತ್ಗೆ. ಟೇಸ್ಟ್ ನೋಡೋಣ. ತುಂಬ ಚೆನ್ನಾಗಿ ಬಾತ್ ಮಾಡಿದ್ದಾರೆ, ಸಖತ್ತಾಗಿದೆ. ವೆಜಿಟೇಬಲ್ ಪಲಾವ್ ಸಾರಿ ಚಟ್ನಿ ಜೊತೆಗೆ ಸಖತ್ತಾಗಿದೆ.
ಸುಮಾರು ವರ್ಷಗಳಿಂದ ಈ ಹೋಟ್ಲಿಗೆ ಬರ್ತಾ ಇದ್ದೀನಿ. ಫುಡ್ಡು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಮೇ ಮೇಂಟೈನ್ ಮಾಡಿದ್ದಾರೆ. ನಾನು ಏನೇ ಬ್ರೇಕ್ಫಾಸ್ಟ್ ಮಾಡೋಕೆ ಇಲ್ಲೇ ಬಂದು ತಿಂಡಿ ತಿನ್ಕೊಂಡು ಹೋಗ್ತೀನಿ. ತುಂಬ ಚೆನ್ನಾಗಿದೆ ಸರ್, ಯಾವ ಥರ ಕಾಂಪ್ರಮೈಸ್ ಆಗಿಲ್ಲ, ಚೆನ್ನಾಗಿ ಮಾಡ್ತಾರೆ, ಗುಡ್ ಸರ್ವಿಸ್ ಕೊಡ್ತಾರೆ.
ಅದಕ್ಕೆ ನಿಮ್ಗೆ ತುಂಬ ಇಷ್ಟ ಆಗುತ್ತೆ.
ತುಂಬ ಇಷ್ಟ ಸರ್, ತುಂಬ ಇಷ್ಟ, ತುಂಬ ಚೆನ್ನಾಗಿದೆ.
ನಿಮಗೆ ತುಂಬ ಆಪ್ಷನ್ಸ್ ಇದೆ. ಬ್ರೇಕ್ಫಾಸ್ಟಿಗೆ ಬಂದರೆ ನೀವು ವೆಜಿಟೇಬಲ್ ಪಲಾವು, ಚೌಚೌ ಬಾತು, ಪೂರಿ, ಇಡ್ಲಿ. ಇಡ್ಲಿಗಂತೂ ಸಖತ್ ಕ್ರೌಡ್ ಇದೆ ಇಲ್ಲಿ. ಸಖತ್ ಮೂವಿಂಗ್ ಅಂದರೆ ಇಡ್ಲಿ. ಪಾರ್ಸಲ್ ಪಾರ್ಸಲ್ನ ಏನು ಬಾಕ್ಸ್ ಬಾಕ್ಸ್ ತಂದು ತಗೊಂಡು ಹೋಗ್ತಾರೆ ಅಂದರೆ ಸೂಪರ್ವಾಗಿದೆ ಮಾತ್ರ ಟೇಸ್ಟು ಬಾತು. Mysuru ಲ್ಲಿ ಎಲ್ಲೆಲ್ಲಿ ಸರೌಂಡಿಂಗಲ್ಲಿದ್ದಾರೆ ತುಂಬ ದೂರ ದೂರದಿಂದ ಬಂದು ಪಾರ್ಸಲ್ ತೊಗೊಂಡು ಹೋಗ್ತಾರೆ. ಆ್ಯಕ್ಚುಲಿ ಮನೆಯವ್ರಿಗೆಲ್ಲ ಇದೆ ಅಂತ ಅನಿಸುತ್ತೆ ಬ್ರೇಕ್ಫಾಸ್ಟು. ಸುಮಾರು ಜನ ನೋಡಿದೆ ಬಾಕ್ಸಲ್ಲಿ ಪಾರ್ಸಲ್ ತೊಗೊಂಡು ಹೋಗ್ತಾಯಿದ್ರು. ಮತ್ತು ಕಾಯಬೇಕಾಗತ್ತೆ ಪಾರ್ಸಲ್ಗೆ. ಮತ್ತು ಆನ್ ಸ್ಪಾಟಲ್ಲಿ ನೀವು ತೊಗೊಂಡ್ರೆ ಅಲ್ಲೇ ಸೆಲ್ಫ್ ಸರ್ವಿಸ್ ಹೇಳಿದೆ ಆಗಲೇ, ಅಲ್ಲೇ ತೊಗೊಂಡು ತಿನ್ಬೋದು. ಈಗ ಅನ್ನಿಸ್ತಾ ಇದೆ ನನಗೆ ಏನಕ್ಕೆ ಈ ಹೋಟೆಲ್ ಇಷ್ಟೊಂದು ಫೇಮಸ್ಸು, ಇಷ್ಟೊಂದು ಕ್ರೌಡ್ ಏನಕ್ಕೆ ಅಂತ. ಅದೇ ಸೀಕ್ರೆಟು, ಟೇಸ್ಟು ಮತ್ತು ಸರ್ವೀಸು. ಕ್ರಿಸ್ಪಿ ಇದೆ ಉದ್ದಿನವಡೆ, ತುಂಬ ಚೆನ್ನಾಗಿದೆ ಟೇಸ್ಟು. ನಿಮಗೆ ಮೇಯ್ನ್ ಕೋರ್ಸಲ್ಲಿ ಇಡ್ಲಿ ಬಾತು ತಗೊಂಡ್ರೆ ನಿಮಗೆ ಸೈಡ್ ಏನು ಕಾಂಬಿನೇಷನ್ಸ್ ಇದೆ, ಉದ್ದಿನವಡೆ ಮಸಾಲೆ ವಡೆ ತುಂಬ ಚೆನ್ನಾಗಿದ್ರೆ ಆ ಹೋಟ್ಲು ನನ್ ನಂಬರ್ ಒನ್ ಅಂತಲೇ ಹೇಳ್ಬೋದು. ಕ್ಲಿಕ್ ಆದರೆ ಸೂಪರಾಗಿರುತ್ತೆ. ಈಗ ಮಸಾಲೆ ವಡೆ ಟ್ರೈ ಮಾಡೋಣ. ಮಸಾಲೆ ವಡೆ ನೋಡಿ ತುಂಬ ಚೆನ್ನಾಗಿ ಈಸಿಯಾಗಿ ಬ್ರೇಕ್ ಆಗುತ್ತೆ, ಹಾರ್ಡಿಲ್ಲ, ಘಮ್ ಅನ್ನತ್ತೆ ಹಂಗೆ.
ಒಂದಕ್ಕಿಂತ ಒಂದು ಉದ್ದಿನ ವಡೆನೂ ಚೆನ್ನಾಗಿದೆ, ಮಸಾಲೆ ವಡೆನೂ ಅಷ್ಟೇ ಸಕ್ಕತ್ತಾಗಿದೆ. ಮತ್ತು ಮಸಾಲೆ ವಡೆಗೆ ನಿಮಗೆ ಕಡಲೆಬೇಳೆ, ಸಬ್ಸಿಗೆ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು, ಆಲ್ಮೋಸ್ಟ್ ಎರಡು ಮೂರು ಸೊಪ್ಪುಗಳು ಜಾಸ್ತಿನೇ ಹಾಕಿದ್ದಾರೆ. ಅದರಿಂದ ನಿಮಗೆ ಘಮ್ ಅನ್ನುತ್ತೆ. ಟೇಸ್ಟು ಅದೇ ರೀತಿ ಇದೆ, ಟೇಸ್ಟು ಸಕ್ಕತ್ತಾಗಿದೆ. ನಾವಿವತ್ತು ವಿಸಿಟ್ ಮಾಡಿದ್ದು ಶ್ರೀ ಚಾಮುಂಡೇಶ್ವರಿ ಟಿಫಾನೀಸ್ಗೆ. ನಾವಿಲ್ಲಿ ಟ್ರೈ ಮಾಡಿದ್ದು ಬಾತು, ಇಡ್ಲಿ, ಉದ್ದಿನ ವಡೆ, ಮಸಾಲೆ ವಡೆ ಎಲ್ಲ ಟ್ರೈ ಮಾಡ್ದೋ. ಕಾಂಬಿನೇಷನ್ ಇರುವಂಥ ಸಾಗು, ಚಟ್ನಿ ಎಲ್ಲ ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲಿ ನಿಮಗೆ ಚೌಚೌ ಬಾತು ಮತ್ತು ಪೂರಿ ಎಲ್ಲ ಸಿಗುತ್ತೆ. ನೀವು ಬನ್ನಿ, ಟೇಸ್ಟ್ ನೋಡಿ, ಟ್ರೈ ಮಾಡಿ. ಮತ್ತು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.